ನಿಮ್ಮ ಪಾರ್ಟ್ನರ್ ಕರೆಂಟ್ ಎನರ್ಜಿ ಏನಿದೆ ನೋಡೋಣ. ಸೊ ನಿಮ್ಮ ಪಾರ್ಟ್ನರ್ ಮದುವೆಗೆ ರೆಡಿ ಇಲ್ಲ ಸದ್ಯಕ್ಕೆ. ಅವರು ಮದುವೆ ಪ್ರಿಪ್ರೇಷನ್ ಬೇಡ, ನನಗೆ ಮದುವೆ ಆಗೋದಿಲ್ಲ ಅನ್ನುವಂಥ ಹಠದಲ್ಲಿ ಇದ್ದಾರೆ. ಸಾಕಷ್ಟು ನೋವಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಏನೋ ಒಂದು ಬರ್ಡನ್ನಲ್ಲಿ ಇದ್ದಾರೆ. ಜೊತೆಗೆ ಯಾವುದೋ ಒಂದು ಬದಲಾವಣೆಗೋಸ್ಕರ ಕಾಯ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಅವ್ರನ್ನ ಕಾಡ್ತಾ ಇದೆ, ತುಂಬಾ ರೆಸ್ಪೆಕ್ಟ್ ಇದೆ ನಿಮ್ಮ ಮೇಲೆ. ಸಾಕಷ್ಟು ಎಕ್ಸ್ ಎನರ್ಜಿ ತಗೊಂಡಿದ್ದಾರೆ ಅವರು, ಎಕ್ಸ್ ಎನರ್ಜಿಲಿ ಇದ್ದಾರೆ. ಜೊತೆಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಒಂಚೂರು ಜಾಸ್ತಿ ಆಗಿದೆ ಅವರಿಗೆ ಅನ್ನುವಂಥದ್ದು ಇದೆ. ಬೆಟರ್ ಫಾರ್ ಚೇಂಜ್ ಅಂತ ಇದೆ. ಡಿವೈನ್ ಟೈಮಿಂಗೋಸ್ಕರ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಅವ್ರ ಜೀವನದಲ್ಲಿ ಬದಲಾವಣೆ ಬರಬೇಕು ಅನ್ನುವಂಥದ್ದು ಇದೆ. ಒಂದ್ ರೀತಿ ಮೆಚೂರ್ ಆಗಿ ಬಿಹೇವ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿದೆ. ಒಂದ್ ರೀತಿ ಬದಲಾವಣೆ ಅವ್ರ ಲೈಫಲ್ಲಿ ಬರ್ತಾ ಇದೆ. ಹಾಗಾಗಿ ತುಂಬಾ ದುಃಖದಲ್ಲಿ ಇದ್ದಾರೆ. ಯಾರ ಜೊತೆನೂ ಯಾರನ್ನು ಕಂಪೇರ್ ಮಾಡಿ ಅವರು ಬೇಜಾರಾಗ್ತಿದ್ದಾರೆ. ನಿಮ್ಗಿಂತ ಬೆಟರ್ ಅವ್ರಿಗೆ ಸಿಕ್ಕಿಲ್ಲ, ನೀವೇ ಬೆಟರ್ ಅಂತ ಅನ್ನಿಸ್ತಾ ಇದೆ. ಬಟ್ ಇವಾಗ ಅದನ್ನ ನಾವು ಏನು ಮಾಡೋಕ್ಕಾಗಲ್ವಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ಅವರು ಇದ್ದಾರೆ. ಹಾಗಾಗಿ ಸದ್ಯಕ್ಕೆ ಅವರ ಗಮನ ಎಲ್ಲ ಹಣಕಾಸಿನ ವಿಚಾರದ ಕಡೆ, ದುಡ್ಡಿನ ವಿಚಾರದ ಕಡೆ, ಮನೆ ಕಡೆ ಗಮನನ ಹರಿಸಿದ್ದಾರೆ. ಸಾಕಷ್ಟು ರಾಜಕೀಯ ಮಾಡ್ತಾ ಇದ್ದಾರೆ, ಸಾಕಷ್ಟು ಪೊಲಿಟಿಕ್ಸ್ ನಡೀತಾ ಇದೆ. ಸೊ ಹಾಗಾಗಿ ಇಂಥ ಒಂದು ದುಷ್ಟರಿಂದ ಅಥವಾ ಅವರ ಸಹವಾಸ ಸರಿ ಇಲ್ದಿರೋರ್ ಜೊತೆ ಇರೋದ್ರಿಂದ, ಸೊ ಬೇರೆಯವ್ರ ಮುಖವಾಡನ ನೋಡಿ ನೋಡಿ ಅವ್ರಿಗೆ ಅವ್ರ ಮುಖವಾಡ ಹಾಕೊಂಡಿರೋದು ನೆನಪಿಗೆ ಬರ್ತಾ ಇದೆ. ಹಾಗಾಗಿ ಸಾಕಷ್ಟು ಸ್ಟ್ರೆಸ್ ಅಲ್ಲಿ ಇದ್ದಾರೆ. ಏನು ಚಿಂತೆ ಮಾಡ್ದಿರಾ ಮುಂದುವರಿಬೇಕು ಅಂತ ಅನ್ಕೊಳ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ. ಪ್ರತಿಯೊಂದು ಯಾರನ್ನ ನೋಡಿದ್ರು ಅವರಿಗೆ ಸರಿ ಹೋಗ್ತಾ ಇಲ್ಲ. ಎಲ್ರು ಮೋಸ ಮಾಡೋರ್ ತರಾನೇ ಕಾಣ್ತಾ ಇದ್ದಾರೆ. ಹಾಗಾಗಿ ಅವರು ಸದ್ಯಕ್ಕೆ ಸೈಲೆಂಟ್ ಆಗಿ ಇದ್ದಾರೆ. ಭರವಸೆ ಅನ್ನೋ ಬೆಳಕನ್ನ ಹಿಡ್ಕೊಂಡು ಕಾಯ್ತಾ ಇದ್ದಾರೆ. ಸೊ ಈ ಒಂದು ಯುಗಾದಿ ಬಂದ ಮೇಲೆ ಅವ್ರ ಲೈಫಲ್ಲಿ ಸಾಕಷ್ಟು ಬದಲಾವಣೆ ಇದೆ. ಯುಗಾದಿ ಕಳೆದ ಮೇಲೆ ಅವರು ಮದುವೆಗೆ ಒಪ್ಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಸದ್ಯಕ್ಕೆ ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್, ನಿಮ್ಮ ಏನೇ ಯಾರಾದರೂ ಆಗಿರಲಿ, ನಿಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ವ್ಯಕ್ತಿಯ ಪರಿಸ್ಥಿತಿ ಸದ್ಯಕ್ಕೆ ಸ್ಟ್ರೆಸ್ಫುಲ್ ಆಗಿ ಇದೆ. ಓಕೆ, ಇಷ್ಟ ಆದರೆ like, share and subscribe Vaagdevi Kannada channel. ಸಿಗ್ತೀನಿ ಮುಂದಿನ ವಿಡಿಯೋಲಿ. ನಮಸ್ತೆ.